Hi hello, welcome back to the my channel. ಬನ್ನಿ ಫ್ರೆಂಡ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್, ನಮ್ಮ ಟಾಮು ಆರಾಮಾಗ್ಬಿಟ್ಟ ಈಗ. ಮೊನ್ನೆ ಭಾಳ ಜೋರಾಗಿತ್ತು, ನನಗಂತೂ ಏನಾಗ್ತಿತ್ತು ಅಂತ ತಿಳಿದಿದ್ದೆ. ಆರಾಮಾಗ್ಬಿಟ್ಟ, ಭಾಳ ಚೂಟಿ ಅದಾನ ಅವನು. ಮೊನ್ನೆ ನೋಡಿದರೆ ತಲೆ ಒಂದು ಕೆಳಗೆ ಮಾಡ್ಕೊಂಡು ಸುಮ್ಮನೆ ಕುಂದಿರ್ತಿದ್ದ, ಏನಾಗ್ತಾನೋ ಅಂತ ಮಾಡಿಬಿಟ್ಟಿದ್ದೆ. ಒಟ್ಟು ಆರಾಮಾದ್ರಪ್ಪ. ನನಗೆ ನಂಗೆ ಮಿನ್ನು ಒಂದು ಟಾಮು ಒಂದು ಆರಾಮಿರಲಿದ್ರೆ ನಂಗೆ ತುಂಬ ಒಂಥರ ಬೇಜಾರಾಗ್ಬಿಡುತ್ತೆ. ನಾನು ತುಂಬ ಪ್ರೀತಿಯಿಂದ ಸಾಕ್ತೀನಿ ನನ್ನ ಪ್ರಾಣಿಗಳಿಗೆ. ಏನಾದರೂ ಆಗ್ಬಿಟ್ರೆ ನನಗೆ ಒಂಥರ ಒಂಥರ ಮಕ್ಕಳಿದ್ದಂಗೆ ಇದ್ದಾವೆ ಫ್ರೆಂಡ್ಸ್ ನನಗೆ ಇವು ಎಲ್ಲ. ಈಗ ಎಷ್ಟು ಚೆನ್ನಾಗಿ ಆರಾಮದಾನಂದರೆ ತುಂಬ ಚೂಟಿಯಾಗಿ ಓಡಾಡ್ತಾ ಇದ್ದಾನೆ ಫ್ರೆಂಡ್. ಈಗ ಖುಷಿ ಆಯಿತು ನನಗೆ ನಮ್ಮ ಟಾಮು ಆರಾಮಾಗಿತ್ತು ನೋಡಿ. ಮೊನ್ನೆ ಭಾಳ ಜೋರಾಗ್ಬಿಟ್ಟಿತ್ತು ಅವನಿಗೆ, ಯಾರೋ ತಲೆಗೆ ಹೊಡೆದ್ಬಿಟ್ಟಿದ್ರೇನೋ ಒಂಥರ ಕೆಳಗಡೆ ತಲೆ ಮಾಡ್ಕೊಂಡು ಒಂದು 15-20 ದಿನ ಮೇಲಕ್ಕೆ ತಲೆ ಎತ್ತಲಿಲ್ಲ ಫ್ರೆಂಡ್. ಅದು ಮೂಕ್ ಪ್ರಾಣಿ ಏನು ಮಾಡ್ತಾವೆ ಫ್ರೆಂಡ್, ಆ ಕಡೆ ಈ ಕಡೆ ತಿರುಗ್ತಾ ಇರ್ತವೆ. ಅದಕ್ಕೆ ಏನೇನಾದರೂ ತಗೊಂಡು ತಲೆಗೆ ಹೊಡೆದು ಬಿಡ್ತಾರೆ. ನಾವು ಎಷ್ಟು ಪ್ರೀತಿಯಿಂದ ಸಾಕಿರ್ತೇವೆ, ಅವ್ರಿಗೆ ಏನು ಅರ್ಥ ಆಗುತ್ತೆ? ಸ್ವಲ್ಪ ಏನಾದರೂ ಮೂಕ್ ಪ್ರಾಣಿ ಮನುಷ್ಯರೇ ಕೇಳಲ್ಲ ಈಗ, ಈ ಮೂಕ್ ಪ್ರಾಣಿ ಏನು ಮಾಡ್ತವೆ? ಏನಾದರೂ ಸ್ವಲ್ಪ ಕೀಟ್ಲೆ ಮಾಡಿದ ಕೂಡಲೇ ಎತ್ತಿ ತಲೆಗೆ ಏನಾದರೂ ತಗೊಂಡು ಹೊಡೆದೇ ಬಿಡ್ತಾರೆ. ಒಂದು 15-20 ದಿನ ತುಂಬ ಇದಾಗ್ತು ಅದು. ಈಗ ಸ್ವಲ್ಪ ಸುಧಾರಿಸಿದೆ ನೋಡಿರಿ. ನೋಡಿ ಫ್ರೆಂಡ್ಸ್, ಸಮೀರ ಇವತ್ತು ಶಾಲೆಯಿಂದ ಬಂದು ಆಟ ಆಡೋಕ್ಕಾಗಿ ಇವತ್ತು 4 ಗಂಟೆಗೆ ಕುರಿ ಕಟ್ಟಿ ಹೋಗಿಬಿಟ್ಟಿದ್ದಾನೆ. ಅವು ಸಂಜೆ 7 ಗಂಟೆ ಕಟ್ಟಿದ್ರೆ ಸುಮ್ಮನಿರ್ತವೆ, ಬೇಗ ಕಟ್ಟಿದರೆ ಸುಮ್ಮನೆ ಇರಲ್ಲ ಫ್ರೆಂಡ್. ಒಳಗಡೆ ಒದರ್ತಾ ಇದ್ದ ಒಂದು ಅಳತಿ. ನಾನೇ ಅತ್ಲಾಗೆ ಏನು ಮಾಡ್ಬೇಕಂತ ಅತ್ಲಾಗೆ ನಾನೇ ಒಂದು ಸ್ವಲ್ಪ ಮಾವಿನ ಎಲೆ ನೋಡಿ, ಇಷ್ಟು ಮಾವಿನ ಎಲೆ ಕೊಯ್ಕೊ ಬಂದುಬಿಟ್ಟಿದ್ದೇನೆ. ಅಲ್ಲಿ ಹೋಗಿ ಇವನ್ನೇ ಹಾಕ್ಬೇಕಿಲ್ಲ ಅಂದರೆ ಭಾಳ ಸುಮ್ಮನೆ ಇರೋದೇ ಇಲ್ಲ, ತುಂಬ ಜೋರು ಮಾಡ್ತವೆ, ತುಂಬ ಕೂಗಾಕ್ ಕುಂತು ಬಿಡ್ತವೆ, ಸುಮ್ಮನೆ ಇರಲ್ಲ ನೋಡಿ. 4 ಗಂಟೆಗೆ ಕಟ್ಟಿ ಹೋಗ್ಬಿಟ್ಟಿದ್ದಾನೆ ಇವತ್ತು. ಹಾಕಿದರೆ ಸುಮ್ಮನೆ ತಿಂತಾ ಇರ್ತಾವೆ ಒಂದು ಸ್ವಲ್ಪ ಹೊತ್ತು 6 ಗಂಟೆವರೆಗೂ. ನೋಡಿ ಫ್ರೆಂಡ್ಸ್, ಕಿರಾಣಿ ಬಂದಿತ್ತು, ಅದಕ್ಕೆ ಕಿರಾಣಿ ತಗೊಂಡೆ. ಇಲ್ಲೇ ನಮ್ಮ ಮನೆ ಪಕ್ಕನೇ ಗಾಡಿ ಬರುತ್ತೆ, ಇಲ್ಲೇ ತಗೋಬಿಡ್ತೇವೆ ನಾವು. ನೋಡಿ, ಇದು ಶಾಲೆಗೆ ನೋಡಿ, ಶಾಲೆಗೂ ನಾವು ಇಲ್ಲೇ ತಗೊಂತೇವೆ. ಇಲ್ಲಿ ಕಿರಾಣಿ ಬರುತ್ತಲ್ಲ, ಇಲ್ಲೇ ತಗೊಂಡ್ಬಿಡ್ತೇವೆ ಶಾಲೆಗೂ. ಶಾಲೆಗೂ ನಾವು ಆ ಥರ ಈ ಥರ ವಸ್ತು ತಗೊಳಲ್ಲ, ನಾವು ಚೆನ್ನಾಗಿ ತಗೊಂತೀವಿ. ನಮ್ಮ ಟೀಚರು ಕೂಡ ಒಳ್ಳೆ ವಸ್ತು ತಗೊಂಡೇ ಮಾಡೋದು. ನೋಡಿ, ಸಕ್ಕರೆ, ರವೆ, ಆಮೇಲೆ ಖಾರ ಪುಡಿ, ನೋಡಿ ಜೀರಿಗೆ, ಉಪ್ಪು, ಅರಿಶಿನ ಪುಡಿ. ನೋಡಿ, ಇದು ಪಲಾವ್ ಮಾಡೋಕ್ಕೆ ಏಲಕ್ಕಿ, ಲವಂಗ, ಚಕ್ಕಿ, ಸೋಪು ಇವೆಲ್ಲ ಮನೆಗೆ ಹಾಕಿ ತಗೊಂತಾರೋ ಹಾಗೆ ತಗೊಂತಾರೆ ಅವರು. ಆ ಥರನೇ ತಗೊಂಡು ಶಾಲೆ ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಆ ಥರ ಈ ಥರ ಅಂತ ಇಂಥ ವಸ್ತು ತಗೊಳಲ್ಲ ಅವರು ಕೂಡ, ಒಳ್ಳೆ ವಸ್ತುನೇ ತಗೊಂಡು ಯೂಸ್ ಮಾಡ್ತಾರೆ. ನೋಡಿ, ಖಾರ ಪುಡಿ ಎಲ್ಲ ಈ ಥರ ತಗೊಂಡು ಎಲ್ಲ ಒಳ್ಳೆ ಐಟಮೇ ತಗೊಂಡು ಶಾಲೆಗೆ ಯೂಸ್ ಮಾಡ್ತಾರೆ ಅವರು ಕೂಡ. ನೋಡಿ, ಇದು ಇಷ್ಟು ಸುಮಾರು ಒಂದು 15 ದಿನಕ್ಕೆ, 8 ದಿನಕ್ಕೆ ಇಷ್ಟು ಎಷ್ಟು ತಗೊತಾರೆ ಅವರು ಕಿರಾಣಿನ ತಗೊಂಡು ಅಡುಗೆ ಮಾಡಿಸ್ತಾರೆ ನೋಡಿ ಫ್ರೆಂಡ್ ಅವರು. ಯಾಕಂದರೆ ನಾವು ಊಟ ಮಾಡ್ತೇವಲ್ಲ, ಅದಕ್ಕೆ ಒಳ್ಳೆಯದೇ ಇರಬೇಕಂತ ಒಳ್ಳೆ ಐಟಮೇ ತಗೊಂತಾರೆ ನೋಡಿ. ಇದು ಒಂದು 8-10 ದಿನಕ್ಕಾಗುತ್ತೆ ನೋಡಿ. ಇಷ್ಟು ಇಷ್ಟು ಶಾಲೆ ಐಟಮ್ ನೋಡಿ ಇದು. ನೋಡಿ, ಇಷ್ಟು ನನಗೆ ಮನೆಗಂತ ತಗೊಂಡಿದ್ದೀನಿ ನೋಡಿ. ಇದು ಮಾತ್ರ ಹಾಗೆ ಕೊಟ್ಟರು, ತಗೊಳ್ಳಿ ಎಣ್ಣೆ ಹಾಕೋಣಕ್ಕೆ ಬರುತ್ತೆ ಅಂತ. ನೋಡಿ, ನಮ್ಮ ಮನೆ ಐಟಮ್ ಅಂದರೆ 1000 ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ 15 ದಿನಕ್ಕೆ. ನೋಡಿ, ಶಾಂಪೂ, ಜೀರಿಗೆ, ಆಮೇಲೆ ಶೇಂಗದ ಕಾಳು 2 ಪೇಸ್ಟು, ಆಮೇಲೆ ರವೆ ಅರ್ಧ ಕೆಜಿ, ಇದು ಕಂಫರ್ಟು, ಒಂದು ಟೀ ಪುಡಿ, ಒಂದು ಬಿಸ್ಕೆಟ್ ಪ್ಯಾಕೆಟ್. ನಮ್ಮ ಕಡೆ ಬೆಳಗ್ಗೆ ಶಾಲೆ ಹೋಗ್ತಾನಲ್ಲ, ಅವನಿಗೆ ಬಿಸ್ಕೆಟ್ ಬೇಕೇ ಬೇಕು. ಆಮೇಲೆ 1 ಕೆಜಿ ಇದು ಬೇಳೆ, 2 ಜೀರಿಗೆ, ಆಮೇಲೆ 1 ಕೆಜಿ ಬೆಲ್ಲ, ನೋಡಿ ಇವೆರಡು ಎಣ್ಣೆ ಪ್ಯಾಕೆಟು, ಆಮೇಲೆ 1 ಕೆಜಿ ಮೈದಾ ಹಿಟ್ಟು, ಒಂದು 3 ಸೋಪು, ಆಮೇಲೆ 2 ಕೆಜಿ ಸಕ್ಕರೆ. ನೋಡಿ, ಇಷ್ಟು ಸಾಮಾನು ತಗೊಳಕ್ಕೆ 1000 ರೂಪಾಯಿ ಆಯ್ತು ನೋಡಿ ಫ್ರೆಂಡ್. ನೋಡಿ, ಒಂದು 15 ದಿನಕ್ಕೆ ಆಗೋಷ್ಟು ಸಾಮಾನು 1000 ರೂಪಾಯಿಗೆ ಆಗ್ಬಿಡ್ತು. ಈಗ ಏನು ಕೊಳ್ಳಂಗಿಲ್ಲ, ಕಿರಾಣಿನೇ ಕೊಳ್ಳಂಗಿಲ್ಲ ನೋಡಿ ಫ್ರೆಂಡ್, ಭಾಳ ದುಬಾರಿ ನೋಡಿ ಫ್ರೆಂಡ್. ಇಷ್ಟಿದೆ ನೋಡಿ ಕಿರಾಣಿ, ಇದು ಮನೆಗೆ ಇಷ್ಟು ತಗೊಂಡಿದ್ದೀನಿ. ಇದಿಷ್ಟು ಶಾಲೆಗೆ ಒಂದು 15 ದಿವಸದ್ದು ಕಿರಾಣಿ ನೋಡಿ. ಇದಕ್ಕೆ ನಮ್ಮ ಮನೆದೇ 1000 ರೂಪಾಯಿ ಆಯಿತು. ಇದು ಒಂದು 500 ರೂಪಾಯಿ ಆಗಿದೆ ನೋಡಿ ಇದು ಶಾಲೆದು. ಬರೋದು ಕಡಿಮೆ ದುಡ್ಡು ಬರುತ್ತೆ, ಅಷ್ಟರಲ್ಲಿ ಇಷ್ಟಿಷ್ಟು ಸಾಮಾನು ತಗೋಬೇಕು ನೋಡಿ. ಇಷ್ಟೆಲ್ಲ ತಗೊಂಡು ಮನೆ ಹೇಗೆ ಮಾಡ್ತೇವೆ ಹಾಗೆ ನಾವು ಶಾಲೆಗೂ ತಗೊಂಡು ಮಾಡ್ತೇವೆ ನೋಡಿ. ಒಳ್ಳೆ ಸಾಂಬಾರೇ ಮಾಡಿ ಅಲ್ಲೂ ಕೂಡ ಊಟ ಮಾಡೋದೇ ಅಲ್ಲ, ಎಲ್ಲ ಮಕ್ಕಳಾಗಲಿ ನಾವಾಗಲಿ ಒಳ್ಳೆ ಐಟಮ್ ತಗೊಂಡೇ ಮಾಡ್ತೇವೆ ನೋಡಿ ಫ್ರೆಂಡ್. ಸ್ವಲ್ಪ ಟೀ ಮಾಡ್ತೀನಿ, ಸಾಯಂಕಾಲ 4 ಗಂಟೆ ಆಗಿಬಿಟ್ಟಿದೆ ಈಗ. ಟೀ ಮಾಡಿಕೊಂಡು ಕುಡಿಬೇಕೀಗ. ಸಂಜೆ ಆಗಿಬಿಟ್ಟಿದೆ ಫ್ರೆಂಡ್. ಈಗ ಸ್ವಲ್ಪ ಏನಾದರೂ ಟೀ ಮಾಡಿಕೊಂಡು ಏನಾದರೂ ಸ್ವಲ್ಪ ಆಮೇಲೆ ಅಡುಗೆ ಮಾಡೋದು ಮುಂದೆ. ಸಾಕು, ನಾವಿನ್ನು 3 ಜನನೇ ಅಲ್ಲ. ಟೀ ಮಾಡ್ಕೊಂಡು ಕುಡಿದು ಮುಂದಿನ ಕೆಲಸ ಮಾಡೋದು ಫ್ರೆಂಡ್ ಈಗ. ಸಾಕು.
ನೋಡಿ ಫ್ರೆಂಡ್, ಸಮೀರ್ ಬ್ರೆಡ್ ತಂದಿದ್ದ ಶಾಲೆಯಿಂದ ಬರುವಾಗ. ಟೀ ರೆಡಿ ಆಗಿದೆ, ಈಗ ಸೋಸ್ಕೊಬಿಡೋಣ. ಬನ್ನಿ ಫ್ರೆಂಡ್, ಟೀ ಕುಡಿಯೋಣ. ಕುಡ್ದೀರಾ ಅಂತ ತಿಳಿದಿರ್ತೇನೆ ನಾನು, ಯಾಕಂದರೆ ಈಗ 5 ಗಂಟೆ ಆಗಿತ್ತು. ಎಲ್ಲರ ಮನೆಯಲ್ಲಿ ಮೋಸ್ಟ್ಲಿ ಟೀ ಕುಡಿಯೋ ಟೈಮ್ ಈಗ, ಎಲ್ಲರೂ ಕುಡ್ದಿರ್ಬೋದು ಅಲ್ಲ ಫ್ರೆಂಡ್. ಬನ್ನಿ ಫ್ರೆಂಡ್, ಟೀ ಕುಡಿಯೋಣ, ಬ್ರೆಡ್ಡು ಮತ್ತು ಟೀ. ನೋಡಿ ಫ್ರೆಂಡ್, ಈಗ ಏನಾದರೂ ಪ್ಲಾಸ್ಟಿಕ್ಕಿಂದು ಅಂತಲೂ ಅನಿಸಲ್ಲ, ಆ ಥರ ಬರೋಕೆ ಕುಂತ್ಬಿಟ್ಟಿದ್ದಾವೆ ವಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಈ ಹೂವು, 20 ರೂಪಾಯಿ ನೋಡಿ ಈ ಹೂವು ಎಷ್ಟು ಚೆನ್ನಾಗಿದೆ. ಪ್ಲಾಸ್ಟಿಕ್ ಅಂತಲೇ ಕಾಣಲ್ಲ, ಮುಡ್ಕೊಂಡ್ರೆ ಒಂಥರ ನಿಜವಾದ ರೋಸ್ ಏನೋ ಅನ್ಬೇಕು, ಆ ಥರ ಕಾಣುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಹೂವು, ತುಂಬ ಚೆನ್ನಾಗಿದೆ ನೋಡಿ. ಒಂದು ಹೂ ಈ ಥರ ಇದ್ಬಿಟ್ರೆ ಸಾಕು, ಎಲ್ಲಿಗೆ ಹೋದ್ರು ಮುಡ್ಕೊಂಡು ಹೋದ್ರು ಯಾರು ನೋಡಿದ್ರು ಪ್ಲಾಸ್ಟಿಕ್ಕಿದ ಅಂತಾನೆ ತಿಳಿಯಲ್ಲ, ಎಲ್ಲ ರೋಸ್ ಏನೋ ಅಂತಾನೆ ತಿಳಿತಾರೆ ನೋಡ್ರಿ. ಕಲರ್ ಗಿಲರ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ ನೋಡಿ. ಎಂಥ ಕಾಲ ನೋಡಿ, ಏನಿದ್ರು ನೋಡಿ. ನನ್ನ ಟಾಮು ಎಷ್ಟು ಚೆನ್ನಾಗಿದಾನಂತ ನೋಡ್ರಿ. ಟಾಮು ಲೇ ಟಾಮು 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 ಬೈ ಟಾಮು ಟಾಮು. ನೋಡಿ ಫ್ರೆಂಡ್, ಈಗ ಸಾಯಂಕಾಲ ಆಗ್ಬಿಡ್ತು. ಈಗ ಸಾಂಬಾರು ಏನು ಮಾಡಬೇಕಂತ ಸುಮ್ಮನೆ ಕುಂತಿದ್ದೆ. ಅದಕ್ಕೆ ಸಮೀರ್ಗೆ ತುಂಬ ಇಷ್ಟ ಈ ತಂಬಳಿ ಸಾರು ಅಂದರೆ, ಅದಕ್ಕೆ ನಾ ಈ ಥರ ಮಾಡ್ತೀನಿ ನೋಡಿ ತಂಬಳಿ ಸಾರು ಅಂದರೆ. ನೋಡಿ ಇದಕ್ಕೆ ನೋಡಿ ಇಷ್ಟು ಶೇಂಗದ ಕಾಳು, ಒಂದಿಷ್ಟು ಶೇಂಗದ ಕಾಳು ತಗೊತೀನಿ. ಆಮೇಲೆ ಕೊತ್ತಂಬರಿ, ಒಂದಿಷ್ಟು ಕೊಬ್ಬರಿ ಹಾಕ್ಕೊಳ್ತೀನಿ. ಆಮೇಲೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ ನೋಡಿ. ಇಷ್ಟು ಹುಣಸಿನಕಾಯಿ, ಈರುಳ್ಳಿ ಮಾತ್ರ ಮೇಲಿಂದ ಸಾರು ಅದೆಲ್ಲ ಕಲಸಿದ ಮೇಲೆ ಇದನ್ನ ಹಾಕೊತೀನಿ, ಅದರಲ್ಲೇ ಹಾಕಿ ರುಬ್ಬಲ್ಲ. ನೋಡಿ ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಇವೆಲ್ಲ ಜಾರಲ್ಲಿ ಹಾಕ್ಕೊಂಡು ಈಗ ರುಬ್ಕೊಬಿಡ್ತೀನಿ. ಈಗ ಶೇಂಗಾ ಹಾಕ್ಕೋಬೇಕು ಒಂದು ಸ್ವಲ್ಪ, ಆಮೇಲೆ ಸ್ವಲ್ಪ ಕೊಬ್ಬರಿ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಆಮೇಲೆ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸಿನ್ಕಾಯಿ ಇಷ್ಟು ರುಬ್ಕೊಂಡು ಕೊಬ್ಬರಿ ಇದು ಈರುಳ್ಳಿ ಮಾತ್ರ ರುಬ್ಕೋಬಾರ್ದು ನೋಡಿ. ಇಷ್ಟು ಸಣ್ಣದಾಗಿ ರುಬ್ಕೊಬಿಡ್ತೀನಿ ಈಗ. ನೋಡಿ ಫ್ರೆಂಡ್, ಈಗ ರುಬ್ಕೊಂಡು ಇವೆಲ್ಲ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ. ಇದು ತಂಬಳಿ ಸಾರು ಬಿಸಿ ಅನ್ನಕ್ಕೆ ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್. ಅಂದರೆ ಒಂದು ಹೊತ್ತಿಗೆ ಅಷ್ಟೇ ತಿನ್ನೋಕೆ ಚೆನ್ನಾಗಾಗೋದು, ಬಿಸಿ ಅನ್ನಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ.
ನೋಡಿ, ಈ ಥರ ನೀರು ಹಾಕ್ಕೊಂಡು ಕಲಸ್ಕೊಬಿಡ್ತೇನೆ ಈಗ. ಈಗ ಈ ಈರುಳ್ಳಿ ಇತ್ತಲ್ಲ, ಇದ್ರ ಮೇಲೆ ಕಲಸ್ಕೊಬಿಡ್ತೇನೆ. ಈ ಥರ ಕಿತ್ಕೊಂಡು ಹಾಕ್ಕೊಳ್ತೇನೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಜಾಸ್ತಿ ಹಾಕೊಂಡ್ರೆ ಮತ್ತೆ ತುಂಬ ಒಂಥರ ಉಪ್ಪಾಗ್ಬಿಡುತ್ತೆ. ನೋಡಿ, ನನಗೆ ಸಾಕು 3 ಜನಕ್ಕೆ. ಈ ಥರ ಕಲಸ್ಕೊಂಡು ಇದಕ್ಕೆ ಕರಿಬೇವಿನ ಸೊಪ್ಪಿಂದ ಒಗ್ಗರಣೆ ಕೊಟ್ಕೋಬೇಕು. ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ ಇದು. ಬಿಸಿ ಅನ್ನಕ್ಕಂತೂ ಭಾಳ ಚೆನ್ನಾಗುತ್ತೆ. ತಿಳಿ ಸಾರು, ಹೊಟ್ಟೆ ತುಂಬ ಊಟ ಮಾಡ್ಬೋದು ನೋಡಿ ಫ್ರೆಂಡ್ ಈ ಥರ ಮಾಡ್ಕೊಬಿಟ್ರೆ. ಒಂದೊಂದು ಹೊತ್ತಿಗೆ ಅಂದರೆ 2 ಹೊತ್ತಿಗೆ ಸರಿ ಆಗಲ್ಲ, ಒಂದೇ ಹೊತ್ತಿಗೆ ಒಂದೇ ಊಟಕ್ಕೆ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಾಯಿತು. ಈ ಥರ ತೆಳ್ಳಗಾಗಬೇಕು ನೋಡಿ ಫ್ರೆಂಡ್. ಇದಕ್ಕೆ ಈಗ ನೋಡಿ ಈ ಥರ ತೆಳ್ಳಗಾಗಬೇಕು. ಕರಿಬೇವಿನಿಂದ ಒಗ್ಗರಣೆ ಕೊಡಬೇಕು ಇದಕ್ಕೆ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಈಗ ಒಗ್ಗರಣೆ ರೆಡಿ ಆಯಿತು. ನೋಡಿ ಈಗ ಈ ತಂಬಳಿ ಸಾರಲ್ಲಿ ಹಾಕ್ತೇನೆ ನೋಡಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ಮಜ್ಜಿಗೆ ಮೆಣಸಿನ್ಕಾಯಿ ಕರಿಬೇಕು. ಈ ತಂಬಳಿ ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ಬಿಸಿ ಅನ್ನ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ಒಂದು 4 ಮಜ್ಜಿಗೆ ಮೆಣಸಿನ್ಕಾಯಿ ಕರಿತೇನೆ ಈಗ. ನೋಡಿ, ಇವು ಮೆಂತೆ ಮಜ್ಜಿಗೆ ಮೆಣಸಿನ್ಕಾಯಿ. ನಾವು ಮೆಂತ್ಯದೇ ಮಾಡೋದು. ಮೆಂತ್ಯ ಜೀರಿಗೆ ಹಾಕಿ ಅದನ್ನೇ ಒಳಗಡೆ ತುಂಬಿ ಒಣಗಿಸ್ಬಿಡ್ತೇವೆ. ತುಂಬ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಾದವು ಅಂತ. ಈಗ ಒಂದು ಸ್ವಲ್ಪ ಹೊತ್ತು ಇದ್ರ ಬಾಣಲೆಯಲ್ಲೇ ಬಿಟ್ಟರೆ ಅವು ತುಂಬ ಒಂಥರ ಖಡಕ್ ಆಗ್ಬಿಡ್ತವೆ. ಹಾಗೆ ಇದ್ರ ಮೇಲೆ ಬಿಡ್ತೇನೆ ಒಂದು ಸ್ವಲ್ಪ ಹೊತ್ತು. ನೋಡಿ ರೆಡಿ ಆಯಿತು ಮಜ್ಜಿಗೆ ಮೆಣಸಿನ್ಕಾಯಿನೂ ರೆಡಿ ಆಯಿತು. ಈ ಕಡೆ ತಂಬಳಿ ಸಾರು, ಬಿಸಿ ಅನ್ನ ನೋಡಿ ರೆಡಿ ಆಯಿತು ಈಗ. ನೋಡಿ ಫ್ರೆಂಡ್ಸ್, ಬಿಸಿ ಅನ್ನ ರೆಡಿ ಆಯಿತು. ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ, ಆಮೇಲೆ ಕರ್ದಿದ್ದ ಬೋಟಿ. ನೋಡಿ ತಂಬಳಿ ಸಾರು. ತಂಬಳಿ ಸಾರಿಗೆ ಬಿಸಿ ಅನ್ನ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ತುಂಬ ಕಾಂಬಿನೇಷನ್ನು. ನೋಡಿ ಅಡುಗೆ ರೆಡಿ ಆಯ್ತು ಈಗ. ಇನ್ನೂ ಟೈಮ್ ಆಗಿಲ್ಲ, ಈಗ 7 ಗಂಟೆ ಆಗಿದೆ. ಆಮೇಲೆ ಊಟ ಮಾಡೋಕ್ಕೆ ಬರುತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್. ಈಗ ಬರ್ತಾನೆ ಈಗ ನನ್ನ ಮಗ ಬಂದು ಈಗ ಊಟ ಮಾಡಿಬಿಡ್ತಾನೆ. ಅವ್ನು 7 ಗಂಟೆಗೆ ಊಟ ಮಾಡೋದು. ಅಂತೂ ರೆಡಿ ಆಯಿತು ಅಡುಗೆ.
ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನಗೊಂದು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.